ನೇಸು ಅಂಗನವಾಡಿಯಿಂದ ಬಂದಳು 3:30ಗೆ. ಬಂದಿದ ತಕ್ಷಣ ಪ್ಯಾಂಟನ್ನು ಬಿಚ್ಚಾಕಿ ನಿರಿ ಜೊತೆ ಆಟಾಡ್ತಾ ನಗಿಸ್ತಾ ಇದ್ಲು ಅವಳನ್ನ. ಏನಾದರೂ ತಿನ್ನಕ್ಕೆ ಬೇಕು ಅವಳು. 3:30ಗೆ ಅಂಗನವಾಡಿಯಿಂದ ಬಂದಳು ಅಂದರೆ ಅಲ್ಲಿ ಊಟ ಮಾಡಿ ಬಂದಿರ್ತಾಳೆ, ಒಂದು ಲೋಟ ಹಾಲು ಕುಡಿತಾಳೆ. ಬಂದಿದ ತಕ್ಷಣ ಮತ್ತೆ ಏನಾದರೂ ಮಾಡಿಕೊಡ್ಬೇಕು, ಚಿಪ್ಸ್ ಮಾಡಿಕೊಡು, ಇಲ್ಲ ನನಗೆ ಆಮ್ಲೆಟ್ ಮಾಡಿಕೊಡು ಅಂತಾಳೆ. ಸೊ ಅದು ಮೊಟ್ಟೆ ತೊಗೊಂಡು ನಿರಿಗೆ ಕಾಡಿಸ್ತಾ ಇದ್ಲು, ನಾನಿವಾಗ ಏನೋ ಮಾಡಿಸ್ಕೊಂಡು ತಿಂತೀನಿ ಅಮ್ಮನ ಹತ್ರ ಆಮ್ಲೆಟ್ ಅದು ಇದು ಅಂಥೇಳಿ. ನಾನು ಇನ್ನೇನು ಆಮ್ಲೆಟ್ 2 ದಿನಕ್ಕೊಂದಿನ ಆಮ್ಲೆಟ್ ಅಥವಾ ಬೇಯಿಸಿದ ಮೊಟ್ಟೆ ತಿಂತಾಳಲ್ಲ, ಹಾಗೆ ಜಸ್ಟ್ ಬುರ್ಜಿ ಥರ ಏನಾದರೂ ಮಾಡಿದ್ರಾಯಿತು, ಮಾಡಿಕೊಡ್ಲೇಬೇಕು ಅವಳಿಗೆ. ಕೇಳಲ್ಲ ಇಲ್ಲಾಂದರೆ ಸಂಜೆ ಟೈಮು. ಇನ್ನೇನು ಸರಿ ಅಂತೇಳಿ ಅವಳೇ ಆಲ್ರೆಡಿ ಫ್ರಿಜ್ ತೆಗೆದು ಡ್ಯಾನ್ಸ್ ಮಾಡ್ತಾಯಿದ್ಲು ಮೊಟ್ಟೆ ಕೈಯಲ್ಲಿ ಇಟ್ಕೊಂಡು ನಿರಿಗೆ ತೋರಿಸ್ತಾ. ಸರಿ ಇನ್ನೇನು ಮಾಡೋಣ ಅಂತ ಬುರ್ಜಿ ಥರ ಮಾಡೋಣ, ನನಗೂ ಪೇಷನ್ಸ್ ಇರಲಿಲ್ಲ ಬೇರೆ ಇನ್ನೇನಾದರೂ ಮಾಡ್ಕೊಳ್ಳೋಕ್ಕೆ. ಒಂದು ಮೊಟ್ಟೆ ಒಡೆದಾಕಿ ಮೇಲೆ ಸ್ವಲ್ಪ ಉಪ್ಪು ಖಾರ ಹಾಕಿ ಅದನ್ನು ಚೆನ್ನಾಗಿ ಈ ರೀತಿ ಮಾಡಿ ಕೊಟ್ಟೆ ಅವಳಿಗೆ ಬುರ್ಜಿ ಥರ. ಚೆನ್ನಾಗಿ ತಿಂತಾಳೆ ಅವಳು ಇದಾದರೆ. ಮತ್ತು ಈ ವೆದರಿಗೇನೋ ಗೊತ್ತಿಲ್ಲ, ನೇಸು ಮತ್ತು ನಿರಿಗೆ ಇಬ್ರಿಗೂ ಎಷ್ಟು ಟಾನಿಕ್ ಹಾಕಿದ್ರೂ ಶೀತ ಕಡಿಮೆನೇ ಆಗ್ತಾಯಿಲ್ಲ. ವೀಡಿಯೋ ನೋಡ್ತಿರೋರಿಗೆ ಏನಾದ್ರೂ ಈ ಟಾನಿಕ್ ಇದೆಲ್ಲ ಬಿಟ್ಟು ಹೋಮ್ ರೆಮಿಡಿ ಏನಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ನನಗೆ ಎಲ್ಪ್ ಆಗುತ್ತೆ ಇದರಿಂದ. ಮತ್ತು ಇದನ್ನು ಮಾಡಿಕೊಟ್ಟೆ ಅವಳಿಗೆ ನೇಸುಗೆ. ಮೊದಲೆಲ್ಲ ನಾವೇ ತಿನ್ನಿಸ್ಬೇಕಿತ್ತು, ಈ ತಲೆನೋವಾಗಿತ್ತು ಅದೇ ಒಂದು ತಿನ್ನಿಸೋದೇ ಅವಳಿಗೆ. ಇವಾಗ ಏನಿಲ್ಲ, ಅಂಗನವಾಡಿಗೆ ಹೋಗೋಕ್ಕೆ ಸ್ಟಾರ್ಟ್ ಆದಾಗಿಂದ ಚೆನ್ನಾಗಿ ತಿಂತಾಳೆ ಅವಳೇ, ಕೆಳಗಡೆ ಕೂರ್ತಾಳೆ, ಮತ್ತು ಸೋಫಾ ಮೇಲೆ ಇಲ್ಲೆಲ್ಲ ಕೂರಲ್ಲ, ಕುರ್ಚಿ ಮೇಲೆಲ್ಲ ಕೂರಲ್ಲ, ಕೆಳಗೆ ಕೂತ್ಕೊಂಡು ಅವಳೇ ಆರಾಮಾಗಿ ತಿಂದ್ಬಿಡ್ತಾಳೆ. ಅದೊಂದು ದೊಡ್ಡ ತಲೆನೋವಿಲ್ಲ ನಮಗೆ. ಏನಪ್ಪ ಅಂದರೆ ಕೆಳಗೆಲ್ಲ ಚೆಲ್ತಾಳೆ ಅಷ್ಟೇ. ಊಟ ಆಗಿದ್ಮೇಲೆ ನಾವು ಅದನ್ನು ಕ್ಲೀನ್ ಮಾಡಬೇಕು ಅನ್ನೋದೊಂದು ಬಿಟ್ಟರೆ ಹೊಟ್ಟೆ ತುಂಬ ತಿಂತಾಳೆ. ಅದೊಂದು ನಮಗೆ ಕಾಟ ಇಲ್ಲ ನಮ್ಮ ನೇಸುದು. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ನನ್ನ ಚಾನಲ್ ಲಿಂಕ್ನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ವೀಡಿಯೋ ನೋಡ್ತಾ ಡೈಲಿ ಲಾಗ್ಸು ವೀಡಿಯೋನ ಹಾಕ್ತೀನಿ ಇನ್ಮೇಲೆ. ನನಗೂ ಸ್ವಲ್ಪ ಹುಷಾರಿಲ್ದಿರೋ ಕಾರಣ ಲಾಗ್ನ ಮಾಡೋಕ್ಕಾಗಿಲ್ಲ, ಲಾಗ್ ಹಾಕಿಲ್ಲ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನನ್ನ ಚಾನಲಲ್ಲಿ ಇನ್ನು ಮುಂದೆ dailyvlogs ಬರುತ್ತೆ. ನೇಸು ಅದನ್ನು ತಿಂತಾ ನಿರಿಗೆ ತೋರಿಸ್ತಾ ಕೂತಿದ್ದಾಳೆ. ಇವಳು 4 ಮಂತ್ಸ್ ಆಗಿದ್ರೂ ಇವಳಿಗಾಗಲೇ ಊಟ ತಿನ್ನಬೇಕು ಈ ಥರ ಇಷ್ಟ ನಮ್ಮ ಚಿಕ್ಕ ಮಗಳಿಗೆ. ಅಲ್ಲಿ ನೋಡ್ತಿರ್ಬೋದು, ಅವಳು ತಿಂತಾ ಇದ್ದರೆ ಅವಳು ನೋಡಿ ನಗೋದು, ಮತ್ತು ಅವಳ ಪ್ಲೇಟ್ ನೋಡೋದು, ಅವಳಿಗೆ ಒಂಥರ ತಿನ್ನೋಕ್ಕಿಷ್ಟ. ಈಗಲೇ ಸ್ವಲ್ಪ ಆಸೆ ಮಾಡ್ತಾಳೆ ಊಟ, ಯಾರಾದರೂ ಊಟ ತಿಂತಿದ್ರೆ ತಟ್ಟೆನೇ ನೋಡ್ತಿರ್ತಾಳೆ. ಸ್ವಲ್ಪ ಊಟದ ಮೇಲೆಲ್ಲ ಆಸೆ ಜಾಸ್ತಿ ಅವಳು. ಇನ್ನೂ ಸ್ವಲ್ಪ ಮಾಲ್ಟೆಲ್ಲ ತಿನ್ನಂಗೆ ಆಗೋಕ್ಕೆ ಇನ್ನೂ 2 ತಿಂಗಳು ಬೇಕು. ಇವಾಗ ಇನ್ನೂ ಅವಳಿಗೆ 4 ತಿಂಗಳು, ಮಿನಿಮಮ್ ಒಂದು 6 ಮಂತ್ಸಿಗೆ ತಿನ್ನಿಸ್ತೀನಿ ಅಂದ್ರೂ ಇನ್ನೂ ಒಂದು 2 ತಿಂಗಳು ಬೇಡ, 3 ತಿಂಗಳಂತೂ ಹೋಗಲೇಬೇಕು. ಇನ್ನೇನು ಅವಳ ಕೈಯಲ್ಲಿರೋ ಇದನ್ನು ನಾನೇ ಕಿತ್ಕೊಂಡು ತಿಂತೀನೇನೋ ಅನ್ನೋ ಥರ ನೋಡ್ತಿದ್ದಾಳೆ ನಮ್ಮ ನಿರಿ. ಆಟ ಆಡ್ತಾಳೆ, ಬಟ್ಟು ಅಂಗನವಾಡಿಯಿಂದ ಬಂದು ಅಂದರೆ ನಮ್ಮ ನೇಸು ಸಖತ್ತು ತಲೆನೋವು ನಮಗೆ. ಅವಳಂತೂ ತುಂಬ ತರಲೆ. ಅಲ್ಲಿ ತಿಂದಿದ ತಕ್ಷಣ ಒಂದೇ ನಿಮಿಷ ಎಲ್ಲೋದ್ಲು ಅಂತ ನೋಡ್ತಿದ್ರೆ ಆಗಲೇ ನಮ್ಮ ಮನೆ ಹಿಂದೆ ಬಂದು ಏನೋ ಕಿತಾಪತಿ ಕೆಲಸ ಸ್ಟಾರ್ಟ್ ಮಾಡಿದ್ಲು. ಏನು ಮಾಡ್ತಿದ್ಯಾ ನೇಸು ಅಂತಂದರೆ, ಅಲ್ಲಿ ಪಾತ್ರೆ ತೊಳೆಯೋಕ್ಕೆ ಅಂತ ನಮ್ಮಮ್ಮ ಅಲ್ಲಿ ಇಟ್ಟಿರ್ತಾರಲ್ಲ, ಅಲ್ಲಿ ಸೋಪೆಲ್ಲ ಇಟ್ಟಿರ್ತಾರೆ. ಆ ಸೋಪಲ್ಲಿ ಕೈಯಲ್ಲಿ ಅದು ಸೋಪೆಲ್ಲ ತಗೊಂಡು ಗಲೀಜು ಮಾಡ್ತಾಯಿದ್ಲು. ಆಮೇಲೆ ಆ ಪಾತ್ರೆ ತೊಳೆಯೋ ನೀರಿಗೆ ಮಣ್ಣೆಲ್ಲ ತಂದು ಹಾಕೋದು. ಅದು ಎಷ್ಟು ತರಲೆ. ಆದರೂ ಅಕ್ಕ ತಂಗಿ ಪ್ರೀತಿ ಹಂಗೆ ನೋಡಿ. ಅವಳಿಗೆ ಅವಳ ತಂಗಿ ಅಂದರೆ ತುಂಬ ಇಷ್ಟ. ನೇಸು ಇಲ್ಲಿ ನಿರಿ ಇಲ್ಲಿ ಏನಕ್ಕೋ ಸುಮ್ಮನೆ ಹಿಂಗೆ ಅಳ್ತಿದ್ಲು. ಪಾಪ ಅವಳಿಗೆ ತುಂಬ ಶೀತ, ಅದಕ್ಕೆ ಸಖತ್ ಕಿರಿಕಿರಿ ಮಾಡ್ತಿದ್ಲು ಯಾಕೋ. ನಾನು ಎಷ್ಟೇ ಸಿರಪು ಮೂಗಿಗೆ ಅದು ಡ್ರಾಪ್ಸ್ ಎಲ್ಲ ಹಾಕಿದ್ರು ಪಾಪ ಕಡಿಮೆನೇ ಆಗ್ತಿಲ್ಲ. ಅವಳು ಅಳ್ತಿದ್ರೆ ಇವಳು ಯಾಕೆ ಯಾಕೆ ಅಳ್ತಿರೋದು ಅಮ್ಮಿ, ನೀನು ಹೊಡ್ದಾ ಪಾಪುಗೆ ಹೊಡ್ದಾ ಅಂತ ಕೇಳ್ತಿದ್ಲು ನನ್ನ. ಅವರಿಬ್ರದ್ದು ಬಾಂಡಿಂಗ್ ಒಂಥರ ತುಂಬ ಚೆನ್ನಾಗಿರುತ್ತೆ. ಅವಳಿಗೆ ಏನಂದ್ರೂ ಸಹಿಸಲ್ಲ ಇವಳು ನಮ್ಮ ನೇಸು. ತುಂಬ ಮೆಚುರಿಟಿ ಜಾಸ್ತಿ ಇವಳಿಗೆ. ಮತ್ತೆ ಅಗೇನ್ ಅವಳೆ ಮತ್ತೆ ಏನೋ ತರಲೆ ಮಾಡ್ತಾ ಕೂತಿದ್ಲು. ಆದರೂ ಸಖತ್ ಪೇಷನ್ಸ್ ಬೇಕು ಮಕ್ಕಳನ್ನ ಸುಧಾರಿಸೋದಂದರೆ ಅಷ್ಟು ಕಷ್ಟ ಅಲ್ಲ ಅಂತ ನನಗೂ ಇವಾಗೇ ಗೊತ್ತಾಗ್ತಿರೋದು. ಅದರಲ್ಲೂ ಇವಳನ್ನ ಸುಧಾರಿಸೋದು ಒಂದೇ, ಒಂದು 20 ಜನ ಮಕ್ಕಳನ್ನ ಸುಧಾರಿಸೋದು ಒಂದೇ, ಅಷ್ಟೂ ತಲಾಟೆ ನನ್ನ ಮಗಳು. ಸಾಕಾಗೋಗುತ್ತೆ ನಮಗೆ ಅವಳು ಅಂಗನವಾಡಿಯಿಂದ ಬಂದರೆ. ಸಾಧ್ಯ ಆದರೆ ಭಾನುವಾರನೂ ಅಂಗನವಾಡಿ ಓಪನ್ ಇರಲಪ್ಪ ಅಂತೀವಿ ನಾವಂತೂ ಒಂದೊಂದು ಸರಿ. ಹಾಗೆ ಊಟಕ್ಕೆ ನಮ್ಮಮ್ಮ ಈ tomoto ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು tomoto ಚಟ್ನಿ ಮಾಡೋಣ, ಚಪಾತಿ tomoto ಚಟ್ನಿ ಚಪಾತಿ ಮಾಡೋಣ ಅಂಥೇಳಿ ಅದನ್ನು ಸ್ವಲ್ಪ ಹೆಚ್ಚಿಕೊಡು ಅಂತಂದರು. ನಾನು 1-1.5 ಕೆ ಜಿಯಷ್ಟು tomoto ಹೆಚ್ಚಿ ಅದಕ್ಕೊಂದು ಸ್ವಲ್ಪ ನಿಂಬೆಹಣ್ಣಿನ ಗಾತ್ರದ್ದು ಹುಣಸೆಹಣ್ಣು ಎಲ್ಲ ರೆಡಿ ಮಾಡಿ ಹಾಕಿದ್ದೆ. ನಾನಿಲ್ಲಿ ವಿಡಿಯೋದಲ್ಲಿ ಡೈರೆಕ್ಟಾಗಿ ಹೇಳ್ತಿದ್ದೀನಿ, ಬಟ್ ಅಲ್ಲಿ ಟಿವಿದು ಏನೋ ಮ್ಯೂಸಿಕ್ ಕೇಳ್ತು ಅಂತ ಹೇಳ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಿದ್ದೀನಿ. tomoto ಏನೇನು ಬೇಕು tomoto ಚಟ್ನಿಗೆ ಅಂತ ಇಂಗ್ರೀಡಿಯೆಂಟ್ಸ್ ಹೇಳ್ತಾ ಇದ್ದೆ, ಬಟ್ ಅಲ್ಲಿ ಸರಿಯಾಗಲಿಲ್ಲ ನನಗೆ, ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು, ನನಗೂ ಯಾಕೋ ತಿನ್ಬೇಕನ್ನಿಸ್ತು. ಅಲ್ಲದೆ ಇದೇನು tomoto ಸೀಸನ್ ಏನೋ ಗೊತ್ತಿಲ್ಲ, ಜಾಸ್ತಿ ಸಿಕ್ತಿತ್ತು. ಅಮ್ಮ ಹಂಗೆ ಟೀನು ಮಾಡಿಕೊಟ್ರು. ನಾನು ಬರ್ತಿದ್ದೆನ ವೀಡಿಯೋದಲ್ಲಿ ಅಂತ ಕೇಳಿದ್ರು. ಹ್ಞೂ ನೀನು ಅಂತ ಇಲ್ಲಿ ನಗಾಡ್ತಿದ್ದೆ ನಾನು. ಟೀ ಕುಡಿತಾ ಕೂತಿದ್ವಿ ಎಲ್ಲರೂ. ಪಾಪು ಮಲಗಿದ್ಲು. ಅವಳು ಮಲಗಿದ್ದಾಗಷ್ಟೇ ನನಗೆ ಏನಾದರೂ ಮಾಡೋಕ್ಕೆ ಅಂತ ಟೈಮ್ ಸಿಗೋದು. ಹಾಗಾಗಿ tomoto ಚಟ್ನಿ ನಾನೇ ಮಾಡ್ತೀನಿ ಬಿಡಮ್ಮ, ನೀನು ಚಪಾತಿ ಮಾಡು, ಲೇಟಾಗುತ್ತೆ ಅಂತ ಹೇಳ್ಬಿಟ್ಟು ಅಮ್ಮ ಚಪಾತಿ ಮಾಡ್ತಿದ್ರು. ನಾನೇ tomoto ಚಟ್ನಿ ಎಲ್ಲ ಮಾಡಿಟ್ಟೆ ಸ್ವಲ್ಪ. ಮತ್ತು ಅದ್ರ ಜೊತೆಗೆ ಮೊಳಕೆ ಹೆಸ್ರು ಕಾಳಿದ್ವಲ್ಲ, ಮೊಳಕೆ ಹೆಸ್ರು ಕಾಳು ಮತ್ತು ಜವಳಿಕಾಯಿ ಹಾಕಿ ಪಲ್ಯ ಮಾಡಿದರು ಅಮ್ಮ. ಸಖತ್ ಹೆಲ್ದಿಯಾಗಿರುತ್ತೆ, ಅಷ್ಟೇ ಟೇಸ್ಟಿ ಕೂಡ, ಮಕ್ಕಳಿಗೆಲ್ಲ ಕೊಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಜವಳಿಕಾಯಿ ಪಲ್ಯ ಮತ್ತು ಹೆಸ್ರು ಕಾಳು, ಮೊಳಕೆ ಹೆಸ್ರು ಕಾಳ್ದು ಪಲ್ಯ ಮಾಡಿದರು.
ಮಾಡ್ತಾನೆ 6:30 ಆಗೋಯ್ತು. ನನ್ನ ಲಾಗಿನ್ ಟೈಮ್ ಕೂಡ ಬಂತು. ಸೋಮವಾರದಿಂದ ಶುಕ್ರವಾರದವರೆಗೆ ಎಷ್ಟು ಬ್ಯುಸಿ ಅನಿಸುತ್ತೋ, ಶನಿವಾರ ಭಾನುವಾರ 2 ದಿನ ಅಷ್ಟೇ ಖುಷಿ ಇರುತ್ತೆ. ಮತ್ತೆ ಸೋಮವಾರ ಸ್ಟಾರ್ಟ್ ಆದ ತಕ್ಷಣ ಅದೇ ಬೇಜಾರು ಸ್ಟಾರ್ಟ್ ಆಗುತ್ತೆ, ಏನು ಮಾಡೋಂಗಿಲ್ಲ. ಆ್ಯಂಡ್ ಇದು ಇವತ್ತಿನ ವ್ಲಾಗು. ಎಲ್ರಿಗೂ ನನ್ನ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ and share, like and comment ಕೂಡ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. Thank you so much. Bye.